Suddi three, ಇದು ನಿಮ್ಮ ವಾಹಿನಿ.
ನೀವು ನಮ್ಮ ತಾಲೂಕಿನ ಸಚಿವರ ಬಗ್ಗೆ ನೀವು ಹೆಂಗೆ ಬೇಕೆ ಹಂಗೆ ಮಾತಾಡೋಕ್ಕೆ ಹೊರಟಿದ್ರಿ. ನೀವು ನಾಮದಲ್ಲಿ ಖಾಲಿ ಮಾಡ್ಸೋದಿರಲಿ, ಪಾಂಡವಪುರ ಇವತ್ತು ಗೆದ್ದು ನಿಮ್ಮ ಪಾಂಡವಪುರದಲ್ಲಿ ನೀನು ಒಂದು ಜಿಲ್ಲಾ ಪಂಚಾಯತಿ ನಿಲ್ಲಕ್ಕೂ ನಿನ್ಗೆ ಯೋಗ್ಯತೆ ಇಲ್ಲ. ನೀನು ಆ ಚಲುವರಾಯಸ್ವಾಮಿಯವ್ರ ಬಗ್ಗೆ ಮಾತಾಡೋಕ್ಕೆ ನಿನ್ಗೆ ಯೋಗ್ಯತೆಯೂ ಇಲ್ಲ. ಅವ್ರ ಹತ್ರ ನೀನು ಏನೇನು ಕೆಲಸ ಮಾಡಿಸ್ಕೊಂಡಿದ್ಯಾ, ಅವ್ರ ಹತ್ರ ಎಷ್ಟು ಉಪಯೋಗ ಪಟ್ಕೊಂಡಿದ್ಯಾ ಎಲ್ರಿಗೂ ತಾನು ಪಾಂಡವಪುರ ತಾಲೂಕು ಗೊತ್ತು, ಇಡೀ ಜಿಲ್ಲೆಗೆ ಗೊತ್ತು. ಹೋದ ಸರಿ ಸುಮಲತಾ ಪರವಾಗಿ ಕ್ಯಾನ್ವಾಸ್ ಮಾಡಿದಾಗ ಏನು ಮಾತಾಡ್ದೆ ನೀನು? ಆಗ ಜೆ ಡಿ ಎಸ್ ಸರಿ ಇಲ್ಲ, ಅವ್ರನ್ನ ಇದು ಮಾಡ್ಕೊಳ್ಳಿ, ನಾವು ಅಂತೇಳಿ ಅವ್ರು ಬೈಕಲ್ಲಿ ತಿರುಗಿದೆ. ಈಗ ನಿಂದು ಒಂದು ಪಾರ್ಟಿ ಯಾವುದು ಅಂತ ಹೇಳ್ಬಿಡು. ಬಿ ಜೆ ಪಿನ, ಜೆ ಡಿ ಎಸ್ಸಾ? ಈಗೆಲ್ಲ ಕಾಂಗ್ರೆಸ್ಸು ಮಾತೃಪಕ್ಷ ಅಂತಿದ್ದೆ. ಈಗಾಗಲೇ ಚೌರ್ಯಾಸ್ವಾಮಿ ಖಾಲಿ ಮಾಡಿಸಿ ನಾಮದಲ್ಲಿ ನಿಂತಿದೆ. ನಿನ್ನ ಜನ್ಮದಲ್ಲಿ ಏನಾರ ಸಾಧ್ಯನಾ ಇದು ನಾಮದಲ್ಲಿ ಏನಾರ ಖಾಲಿ ಮಾಡ್ಸೋಕ್ಕೆ? ನೀನು ಬುರುಡೆ ಬಿಟ್ಕೊಂಡು ಮಾತಾಡೋದು ಎಲ್ರಿಗೂ ಗೊತ್ತಿರೋ ವಿಚಾರ. ನನ್ನಂತರೇ ನಿನಗೆ ಬೇಕಾದ್ರೆ ನಿನ್ಗೆ ಏನು ಬೇಕೋ ಕೊಡ್ತೀವಿ. ಇನ್ನು ಮುಂದೆ ನಮ್ಮ ಸಚಿವ್ರ ಬಗ್ಗೆ ನೀನು ಹಿಂಗೆ ಮಾತಾಡ್ತಾ ಇದ್ರೆ ಸರಿಯಾದ ಒಂದು ಎಚ್ಚರಿಕೆನ ಇವತ್ತು ಹೇಳ್ತಾ ಇದ್ದೀನಿ ಕೇಳು. ನಮ್ಮ ಕಾರ್ಯಕರ್ತರಿಗೆ ಉತ್ತರ ಕೊಡ್ತೀವಿ, ಚಲುವರಾಯಸ್ವಾಮಿ ಕೊಡೋದು ಬೇಡ. ಅವ್ರ ಹತ್ರ ನೀನು ತಮ್ಮ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ಯಾ, ಏನೇ ಬೇಕೋ ಎಲ್ಲ ಉಪಯೋಗ ಪಡಿಸ್ಕೊಂಡಿದ್ಯಾ. ಇವತ್ತು ಬಾಯಿಗೆ ಹೆಂಗೆ ಬೇಕು ಹಂಗೆ ಹರಿಬಿಡ್ತೀಯ. ಯಾರು ಖಾಲಿ ಮಾಡಿಸ್ತೀನಿ ನೀನು? ಇನ್ನು ಹತ್ತು ವರ್ಷ ಕೊಡ್ತೀವಿ ಟೈಮ. ನೀವು ಇರ್ತಾರಲ್ಲ ಈ ತಾಲೂಕ್ನವರು, ಮಾಜಿ ಶಾಸಕರೇ ಆಗಿರ್ಬೋದು, ಇನ್ನೊಬ್ರು ಎಲ್ಲ ಸ್ಟೇಜ್ ಮೇಲೆಲ್ಲ ಮಾತಾಡಿ ಹೋಗೋರಲ್ಲ, ಖಾಲಿ ಆಮೇಲೆ ಮಾತಾಡ್ಸೋಣ. ನಾಲ್ಕು ವರ್ಷ ಇನ್ನೂ ಟೈಮ್ ಅದೇ, ನಾಲ್ಕು ವರ್ಷ ಬಿಟ್ಕೊಂಡು ಆಮೇಲೆ ಖಾಲಿ ಮಾಡ್ಸೋಕೆ ಬರೋರಂತೆ. ಇವತ್ತು ಸ್ಟಾರ್ ಚಂದ್ರು ಅವರು ಮಂಡ್ಯ ಜಿಲ್ಲೆಯಲ್ಲಿ ನೂರಕ್ಕೆ ಇನ್ನೂರಷ್ಟು ಗೆಲ್ಲೋದು ಸತ್ಯ. ನೀವು ಅನ್ಕೊಂಡಿರ್ಬೋದು ನಾಮದಲ್ಲಿ ಏನೋ ಕೊಟ್ಬಿಡ್ತಾರೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಅವ್ರು ಲೀಡ ಅಂತ. ನಿನ್ನ ಜೀವನದಲ್ಲಿ ನಾಮದಲ್ಲಿ ಲೀಡ್ ತಗೊಳಕ್ಕಾಗಲ್ಲ ಈ ಸರಿ, ಅದಂತೂ ಸತ್ಯ. ರವೀಂದ್ರ ಅವರೇ, ಚೌರಾಸ್ವಾಮಿ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಒಂಚೂರು ನಾಗಿ ನಾಲ್ಗೆ ಬಿಗಿ ಇರಲಿ. ಹೇಳಿದ್ನಲ್ಲ, ನೀವು ಒಂದು ಚುನಾವಣೆ ನಿಂತ್ಕೊಳ್ಳಿ ಸಾಕು. ಯಾವ ಚುನಾವಣೆ ನಿಂತಿದ್ದೀರಿ ನೀವು? ಯಾವ ಚುನಾವಣೆ ನಿಂತಿದ್ದೀರಿ ಹೇಳಿ? ಒಂದು ಚುನಾವಣೆ ನಿಂತ್ಕೊಂಡು ನೀವು ಗೆದ್ದಿ ಆಮೇಲೆ ಹೇಳಿ ಇನ್ನೊಬ್ಬರ ಬಗ್ಗೆ ಮಾತಾಡಿ. ಏನೋ ನಾನು ಪ್ರವೀಣ ಅಂತೇಳಿ ನೀನು ಬಾಯಿಗೆ ಹೆಂಗೆ ಬೇಕು ಹಂಗೆ ಮಾತಾಡ್ತೀಯ ಅಂತೇಳಿ ನಾವು ಕೇಳ್ಕೊಂಡು ಕೂತ್ರಕ್ಕೆ ಏನು ದಡ್ರ? ನೀ ಯಾರ ಬಗ್ಗೆ ಹೆಂಗೆ ಬೇಕಾದ್ರೂ ಮಾತಾಡ್ಕೊ. ನೀನು ಶ್ರೀರಂಗಪಟ್ಟಣದ ರವೀಂದ್ರ ಬಗ್ಗೆ ಮಾತಾಡ್ತೀಯೋ, ನೀನು ಕುಮಾರಸ್ವಾಮಿ ಬಗ್ಗೆ ಹೋದ್ ಸರಿ ಎಲ್ಲ ಮಾತಾಡ್ದಲ್ಲ ನೀನು ಅವ್ರ ಬಗ್ಗೆ ಅಲ್ಲವ, ಜ್ಞಾಪಕ ಇಲ್ವಾ ನಿನಗೆ? ಇವೆಲ್ಲ ಸಿಲ್ಲಿ ವಿಚಾರಗಳ ಬಿಟ್ಟು ಗೌರವಯುತ ನಡ್ಕೊಳ್ಳೋದು. ನೀನು ಯಾವ ಪಾರ್ಟಿಗಾರ ಮಾಡ್ಕೋ, ಅದು ನಿನ್ನ ಹಕ್ಕು. ಮಾತಾಡೋದನ್ನ ಒಂದು ಸ್ವಲ್ಪ ನಾಲ್ಗೆ ಬಿಗಿ ಇರ್ಲಿ. ಏನು ಹೇಳಿದ್ರಿ ನೀವು ರವೀಂದ್ರ ಅವರೇ? ಮಂಡ್ಯ ಸ್ವಾಭಿಮಾನ, ಮಂಡ್ಯ ಸ್ವಾಭಿಮಾನ, ಮಂಡ್ಯ ಸ್ವಾಭಿಮಾನ ಎಷ್ಟು ಕಡ ಇಟ್ಕೊಂಡ್ರಿ ಇವತ್ತು? ಹೋದ್ ಸರಿ ಅವ್ರದ್ದೇ ಇತ್ತಲ್ಲಪ್ಪ, ಚೀಫ್ ಮಿನಿಸ್ಟರ್ ಅವರೇ ಆಗಿದ್ರು, ಎಂಟು ಜನ ಎಮ್ ಎಲ್ ಎಗಳು ಅವರೇ ಇದ್ದರು, ಮೂರು ಜನ ಮಿನಿಸ್ಟರ್ ಅವರೇ ಇದ್ದರು, ಎಮ್ ಎಲ್ ಸಿಗಳು ಅವರೇ ಇದ್ದರು. ಅದೆಲ್ಲ ಎಂಟು ಸಾವಿರ ಕೋಟಿ ಬತ್ತು ಅಂದ್ರಲ್ಲ, ಯಾವ ಪೆಟ್ಟಿಗೆಲ್ಲ ಐತೆ ಎಂಟು ಸಾವಿರ ಕೋಟಿ? ಹುಡುಕ್ಬೇಕಲ್ಲ ದುರ್ಬಿನ ಹಾಕೊಂಡು. ಹೇಳಪ್ಪ ರವೀಂದ್ರ, ನೀನೇ ತಿಳ್ಕೊಂಡು ಎಂಟು ಸಾವಿರ ಕೋಟಿ ಎಲ್ಲೆಲ್ಲಿ ಕೆಲಸ ಮಾಡೋರಿ ಅಂತ.
ಇವತ್ತು ಚಲುವರಾಯಸ್ವಾಮಿ ಅವರು ಗೆದ್ದು ಹತ್ತು ತಿಂಗಳಾಗದೆ. ಇವತ್ತು ಇಡೀ ಮಂಡ್ಯ ಜಿಲ್ಲೆಗೆ ಗೊತ್ತು ಯಾವ್ಯಾವ ಕೆಲಸ. ಇವತ್ತು ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ರೋಡ್ಗಳು ಇರ್ಬೋದು, ಪ್ರತಿಯೊಂದು ಎಲ್ಲ ಕೆಲಸನೂ ಅವ್ರು ಮಾಡ್ತಾ ಇದ್ದಾರೆ. ಹತ್ತು ತಿಂಗಳು ಎಲ್ರಿಗೂ ಗೊತ್ತಿದೆ. ಗ್ಯಾರಂಟಿ ಕಾರ್ಯಕ್ರಮಗಳಿವೆ. ಹೇಳ್ತಾರೆ ಗ್ಯಾರಂಟಿ ಕಾರ್ಯಕ್ರಮಗಳಿಂದ ದಿವಾಳಿ ಆಗೋಯ್ತದೆ ಅಂತ ಹೇಳ್ತೀರಿ. ಒಂದು ಕಡೆ ನಮ್ಮ ತಾಯಂದಿರೆಲ್ಲ ಅಡ್ಡದಾರಿ ಹಿಡಿದು ಅಂತೀರಿ ಕಾರ್ಯಕ್ರಮದಲ್ಲಿ. ರವೀಂದ್ರ ಅವರೇ, ಇದನ್ನ ಕೇಳಬೇಕಲ್ರಿ ನೀವು ವೇದಿಕೆ ಮೇಲೆ. ಯಾಕ್ರಿ ನಮ್ಮ ಸಚಿವ್ರ ಬಗ್ಗೆ ಮಾತಾಡ್ತೀರಿ ನೀವು? ನಿಮ್ಗೆ ಯೋಗ್ಯತೆ ಐತೆ ಸಚಿವ್ರ ಬಗ್ಗೆ ಮಾತಾಡೋಕ್ಕೆ? ಮಾತಾಡ್ರಿ ನೀವು. ವೇದಿಕೆ ಮೇಲೆ ಹೋಗಿದ್ರಲ್ಲಿ ಇವತ್ತು ಮಾತಾಡಿದ್ರಲ್ರಿ, ಖಾಲಿ ಅಲ್ಲ. ನೀನು ಖಾಲಿ ದೋಸೆ ತಿನ್ಬೇಕಾಯ್ತದ ನೀನು. ಬಿಟ್ರೆ ಚೌರಾಸ್ವಾಮಿ ಹತ್ರ ಏನೇನು ಕೆಲಸ ಮಾಡಿಸ್ಕೊಂಡಿದ್ಯಾ, ಎಷ್ಟು ಕೆಲಸ ಮಾಡಿಸ್ಕೊಂಡಿದ್ಯಾ, ಹಿಂದೆಲ್ಲ ಸುಮಲತಾ ಅವರು ಗೆಲ್ಸ್ಬೇಕಾದ್ರೆ ಅವ್ರು ಯಾವ ಯಾವ ಥರ ಮಾತಾಡಿದ್ಯಾ? ಯಾರು ನಾವು ನಿಮ್ಮ ಜೊತೆ ನಿಮ್ಮ ಭಾಷಣ ಕೇಳಿಲ್ವಲ್ಲ ನಾವು ಮಂಡ್ಯದಲ್ಲಿ? ನೀವು ಕಾರ್ ಅಡುಗೆಗೆ ಹೋದಾಗ ನಿಮ್ಮ ಜೊತೆ ನಾಲ್ಕು ನಾಲ್ಕು ಜನ ಬರ್ತಿರ್ಲಿಲ್ಲ. ಯಾಕೆ ಮಾತಾಡ್ತಿರ್ರಿ ಬೇರೆಯವ್ರ ಬಗ್ಗೆ? ಯಾವ ಪಾರ್ಟಿ ಸತ್ಯವಾಗಿ ಹೇಳ್ರಿ. ನಮ್ಮ ಪಾರ್ಟಿ ಇವತ್ತು ಹತ್ತು ತಿಂಗಳಲ್ಲಿ ಸಿದ್ದರಾಮಯ್ಯ ಸರ್ಕಾರ, ಡಿ ಕೆ ಶಿವಕುಮಾರ್ ಸರ್ಕಾರ ರಚನೆ ಮಾಡ್ಕೊಂಡು ಎಷ್ಟು ಕೆಲಸ ಮಾಡಿದ್ದಾರೆ ಇವತ್ತು ಹೇಳ್ತಿರಲ್ಲ. ಇವತ್ತು ಕುಮಾರಸ್ವಾಮಿ ಕೆಲಸ ಮಾಡ್ಬಿಟ್ಟವ್ರ ನಿಮಗೆ? ಹೋದ್ ಸರಿ ಯಾಕೆ ಕೇಳಿಲ್ಲ? ಎಂಟು ಸಾವಿರ ಕೋಟಿ ಎಲ್ಲೋಯ್ತು ಅಂತ ಯಾಕೆ ಕೇಳಿಲ್ಲ ನೀವು? ಒಂದು ಸ್ವಲ್ಪ ನಾಲ್ಗೆ ಬಿಗಿ ಇರಲಿ, ಇನ್ನು ಮುಂದೆ ಎಚ್ಚರಿಕೆ ಇರಲಿ ಇದು ಮಾತಾಡ್ಬೇಕಾದ್ರೆ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.